ನಮಸ್ಕಾರ ವೀಕ್ಷಕರೇ, ಗರುಡ ಟಿವಿಯ ಈ ವಿಶೇಷ ವರದಿಗಳಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ನಿಮಗೆ ಮನೆ ಕಟ್ಟಲು ಸ್ವಂತ ಜಾಗ ಇಲ್ವಾ? ಹಾಗಾದರೆ ನಡೀರಿ ನವಲೂರಿಗೆ, ಸರ್ಕಾರಿ ಜಾಗದಲ್ಲಿ ಅತಿಕ್ರಮಣ ಮಾಡಿಯಾದರೂ ಒಂದು ಮನೆ ಕಟ್ಟಿಕೊಳ್ಳಿ ಅಂತ ಇಲ್ಲಿ ಜನ ಹೇಳ್ತಾ ಇದ್ದಾರೆ. ಏನ್ರಿ ಇದು ಕಾಮಿಡಿ ಮಾಡ್ತಾ ಇದ್ದೀರಿ ಅನ್ಕೋಬೇಡಿ. ನಿಮಗೆ ಧಾಡಿಸಿತನ ಇದ್ದರೆ ಸಾಕು, ಇದೇ ಬಂಡವಾಳ ಇಲ್ಲಿ. ವಿಚಾರ ಮಾಡಿ, ನೀವು ತೀರ ಧಾಡಿಸಿ ಇದ್ದರೆ, ಜಗಳ ಮಾಡೋಕ್ಕೆ ರೆಡಿ ಇದ್ದರೆ ರೋಡಿನಲ್ಲಿ ಹಾಲೋ ಬ್ರಿಕ್ಸ್ನಿಂದ ಒಂದು ಪುಟ್ಟ ಮನೆಯನ್ನು ಕಟ್ಟೇ ಬಿಡಬಹುದು. ಈ ಪರಿಸ್ಥಿತಿ ನವಲೂರಲ್ಲಿದೆ ಅಂತ ಇಲ್ಲಿಯ ಜನರ ಅಂಬೋಣ. ಹಾಗೂ ನಾವು ಕೂಡ ಅಲ್ಲಿ ಹೋದಾಗ ಕೊಂಚ ಹಾಗೆ ಅನಿಸಿದ್ದು ನಿಜ. ಒಂದೇ ಒಂದು ಕ್ವಾಲಿಫಿಕೇಶನ್ ನಿಮಗೆ ಏನಪ್ಪ ಅಂದರೆ, ನಿಮಗೆ ಇಲ್ಲಿ ಕಾರ್ಪೊರೇಷನ್ ಪೊಲೀಸ್ನವ್ರನ್ನ ಮ್ಯಾನೇಜ್ ಮಾಡೋ ಕೆಪಾಸಿಟಿ ಇರಬೇಕು. ಅಷ್ಟು ಇದ್ದರೆ ಸಾಕಪ್ಪ, ನವಲೂರಲ್ಲಿ ನೀವು ಏನಾದರೂ ಮಾಡಿ ಹೋಗಿ ನವಲೂರು ಸರ್ಕಾರಿ ಜಾಗೆಯನ್ನು ಕಬ್ಜಾ ಹೊಡೆದು ಬಿಡಿ. ಇದನ್ನು ನಾವಲ್ಲ, ಇಲ್ಲಿ ನಾಗರಿಕರು ಬಂದು ಬಂದು ಅಲ್ಲಾಡಿಸಿ ಹೇಳ್ತಾರೆ ಇದು ಸತ್ಯ ಅಂತ. ಧಾರವಾಡ ತಾಲೂಕಿನ ನವಲೂರು ಗ್ರಾಮದ ಗ್ರಾಮ ಸೇವಕರ ಮನೆಯನ್ನು ಈಗ ಮಹಾನಗರ ಪಾಲಿಕೆ ಆಸ್ತಿಯನ್ನಾಗಿ ಪರಿಗಣಿಸಿದ್ದು, ಅದರಲ್ಲಿ APMC ಅವರು ಕಾಳು ಕಡಿ ಸಂಗ್ರಹಣ ಅಂತ ಗೋಡನ್ ಕಟ್ತಿದ್ದಾರೆ. ಉಳಿದ ಖುಲ್ಲಾ ಜಾಗದಲ್ಲಿ ವಾಹನ ನಿಲುಗಡೆ ಮೀಸಲು ಜಾಗ ಇದು, ಅಂದರೆ ಲಾರಿ ಗೀರಿ ಬಂದರೆ ಅಲ್ಲಿ ನಿಂದಿರಲಿಕ್ಕೆ ಅಂತ ಹೇಳಿ. ಆದರೆ ಈಗ ಆ ಮೀಸಲು ಜಾಗೆಯಲ್ಲಿ ನವಲೂರಿನ ದೇಸಾಯಿ ಓಣಿ ನಿವಾಸಿಗಳಾದ ಸುರೇಶ್ ಫಕೀರಪ್ಪ ಕಟ್ಟಿ ಹಾಗೂ ಶಿವಪ್ಪ ಚೆನ್ನಪ್ಪ ಇಟಿಗಟ್ಟಿ, ನಂದೀಶ್ ಇಟಿಗಟ್ಟಿ ಇವರು ಸರ್ಕಾರಿ ಜಾಗೆ ಅತಿಕ್ರಮಣ ಮಾಡಿದ್ದಾರೆ. ಹಾಗೆ ಗ್ರಾಮದ ಹಿರಿಯರ ಮಾತಿಗೂ ಇಲ್ಲಿ ಬೆಲೆ ಕೊಟ್ಟಿಲ್ಲ ಎಂದು ಮಹಾನಗರ ಪಾಲಿಕೆಗೆ ಇಲ್ಲಿಯ ನಾಗರಿಕರು ದೂರಿದ್ದಾರೆ. ಇದರಿಂದ ಏನಾದರೂ ಅನಾಹುತ ಆದರೆ, ವಿಕೋಪಕ್ಕೆ ಹೋದರೆ ಅದಕ್ಕೆ ಆಯುಕ್ತರೇ ಹೊಣೆ ಅಂತ ಹೇಳಿದ್ದಾರೆ. ನಾವು ಝೋನಲ್ ಆಫೀಸರ್ ಅವ್ರನ್ನ ಮಾತನಾಡಿಸಿದ್ರೆ ಅವ್ರು ಏನು ಹೇಳ್ತಾರೆ ಬನ್ನಿ ಕೇಳೋಣ.
ನಾನು ಗ್ರಾಮಸ್ಥರು ಕರೆದಿದ್ರಂತ ನವಲೂರ್ ಹೋಗಿದ್ವಿ.
ಇಲ್ಲ ಕಾಸ್ಟ್. ಹಾ ಹಾ ಓಕೆ ಓಕೆ ಹಾ.
ಅಲ್ಲಿ ನಿಮ್ಗೆ ಕಾಪಿ ಕಳಿಸಿದೀನಿ ನೋಡಿ. ಅಲ್ಲಿ ಇದರಲ್ಲಿ
ಅಲ್ಲೆಲ್ಲ ಹೋಗಿದ್ದೆ, ನಾನು ಹೋಗಿದ್ದೆ, ನಾನು ಒಂದು 15 ಡೇಸ್ ಬ್ಯಾಕ್ ಹೋಗಿದ್ದೆ ಬಿಡ್ರಲ್ಲಿ ಹೋಗ್ಬಿಟ್ಟು
ಅದನ್ನ ಅಲ್ಲ, ಸ್ಟಾಪ್ ಮಾಡೋದು ಕೂಡ ಹೇಳಿದ್ರಂತೆ ಅದನ್ನ.
ಹೌದೌದೌದೌದೌದು,
ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಅದು ನಿಮ್ ಜಾಗ ಅಂತ ಗೊತ್ತಿದೆ ಅಂತ ಹೇಳಿದ್ರು ಅವ್ರು ನಿಮ್ಗೆ ಎಲ್ಲ ಹೇಳಿದ್ರು.
ಸ್ಟಾಪ್ ಮಾಡಿದೆ, ಸ್ಟಾಪ್ ಮಾಡೋದಕ್ಕೆ ಹೇಳಿದ್ದೆ ಅವ್ರಿಗೆ. ಸ್ಟಾಪ್ ಮಾಡೋದಕ್ಕೆ ಹೇಳ್ಬಿಟ್ಟು ಡಾಕ್ಯುಮೆಂಟ್ಸ್ ತಗೊಂಬರಕ್ಕೆ, ಆಮೇಲೆ ಇದು ಮಾಡಿದ್ರೆ ಮುಂದಿನ ಇದು ಮಾಡ್ಕೊಂಡ್ರೆ ಪ್ರೊಸೀಜರ್ ಅಂತ ಹೇಳಿದ್ರೆ.
ಹಾ, ಬಟ್ ಹೌದು, ಈಗ ಅವ್ರು ಯಾರೇನು ಮಾಡ್ಕೋತಾರೆ, ನಾವು ಅದನ್ನ ಸ್ಟಾರ್ಟ್ ಮಾಡ್ತೀವಿ ಅನ್ನೋ ಮಟ್ಟಿಗೆ ಇರ್ತಾರಂತೆ ಗ್ರಾಮಸ್ಥರು ಅದು.
ಇಲ್ಲ ಇಲ್ಲ, ಮಾಡ್ಲಿ ಮಾಡ್ಲಿ. ಇವಾಗ ನಾವು ಏನ್ ಮಾಡ್ತೀವಿ, ಅದಕ್ಕೆ ನಾವು ಮುಂದಿನ ಕಮಿಷನರ್ ಹತ್ರ ಮಾತಾಡಿದ್ವಿ ಅವಾಗ್ಲೇ.
ಹಾ
ಸಾಹೇಬ್ರ ಹತ್ರ ಕರೆದಿದ್ದೀನಿ, ಇಬ್ಬರನ್ನು ಕರೆದಿದ್ದೆ ಅವತ್ತು ಬಂದ್ರೆ ಅಂತ.
ಹಾ,
ಸಾಹೇಬ್ರು ಡೇಟ್ ಕೊಟ್ಟಿಲ್ಲ. ಸಾಹೇಬ್ರ ಹತ್ರ ಮಾತಾಡ್ಬಿಟ್ಟು ನೆಕ್ಸ್ಟ್ ಇಬ್ಬರು ಕರೆಸ್ತೀನಿ, ಅಲ್ಲಿ ಕುತ್ಕೊಂಡ್ಬಿಟ್ಟು ಫೈನಲ್ ಮಾಡ್ಕೊಂತೀವಿ ನಾವು.
ಯಾಕಂದ್ರೆ ಅದು ನಿಮ್ಗೆ ಗೊತ್ತಿರೋ ಪ್ರಕಾರ ನಿಮ್ದೇ ಜಾಗ ಅಂತ ಹೇಳ್ತಾರೆ ಕಾರ್ಪೊರೇಷನ್ ಅವರು.
ಹೌದೌದು, ಹಂಗೆ ಅಂತಾರೆ, but not giving particular documents ಅಲ್ವಾ, ಹಂಗಾಗ್ಬಿಟ್ಟು ನಾನು ಹೋಲ್ಡ್ ಮಾಡಿದ್ದೆ.
ಹೌದು,
ನಾನು ಕಮಿಷನರ್ ಹತ್ರ ಕರ್ಕೊಂಡು ಹೋಗ್ತೀನಿ, ಅದಕ್ಕೆ ಕಮಿಷನರ್ ಹತ್ರ ಅವ್ರು ಕರ್ಕೊಂಡು ಹೋಗಿ.
ಇಲ್ಲ ಹೇಳಿದ್ರು ನೀವು ಬಂದಿದ್ರೆ ಸ್ಟಾಪ್ ಮಾಡಂತ ಹೇಳಿದ್ರು ಕೂಡ ಅವ್ರು ಮತ್ತೆ ಸ್ಟಾಪ್ ಮಾಡಿಲ್ಲ ಅಂದ್ರೆ ಅದು ತಪ್ಪಾಗುತ್ತಲ್ಲ ಇವ್ರೆ.
ಹೌದೌದು ಹೌದು, ಸ್ಟಾಪ್ ಮಾಡಿಲ್ವಾ ಅವರು?
ಇಲ್ಲ ಇಲ್ಲ, ಇವತ್ತು ಕೂಡ ಸ್ಟಾರ್ಟ್ ಮಾಡಿದಾರೆ.
ಸ್ಟಾಪ್ ಮಾಡಿದ್ವಿ ಅಂತ ಹೇಳಿದ್ರಲ್ಲ ಅವ್ರು ಫೋನ್ ಮಾಡಿದಾಗ.
ನಾನು ವಿಡಿಯೋ ಇವತ್ತು ನ್ಯೂಸ್ ನಲ್ಲಿ ಹಾಕ್ತಾ ಇದೀವಿ ನೋಡಿ.
ಆಯ್ತಾಯ್ತು, ಹಾಕಿ ಹಾಕಿ ನೋಡೋಣ, ಚೆಕ್ ಮಾಡಿ ಮತ್ತೆ ಕಮಿಷನರ್ ಹತ್ರ ಹೋಗ್ತೀನಿ ಹೇಗಿರೋ.
ಕನ್ಸರ್ನ್ ಬಂದವ್ರಿಗೆ ಹೇಳಿ ಆಮೇಲೆ ಅವ್ರವ್ರ ಗುದ್ದಾಡೋ ಪರಿಸ್ಥಿತಿ ಬರ್ತಾ ಇದೆ ಅದಕ್ಕೆ.
ಓಕೆ ಓಕೆ, ನಾನು ಮಾತಾಡ್ತೀನಿ ಬಿಡಿ, ಕಮಿಷನರ್ ಹತ್ರ ಮಾತಾಡ್ತೀನಿ.
ಸರಿ, ಹಂಗಿದ್ರೆ ನೀವು ನಿಮ್ ಡಿಪಾರ್ಟ್ಮೆಂಟ್ ಒಂದ್ಸತಿ ನಿಮ್ ಕಡೆಯಿಂದ ಹೇಳಿ ಅಲ್ಲಿ ಸ್ಟಾಪ್ ಮಾಡ್ಸಕ್ಕೆ, ಮುಂದೆ ಅವ್ರದೇ ಜಾಗ ಅಂತ
ಕಮಿಷನರ್ ಓಕೆ ಓಕೆ, ಸರಿ
ನಿಮ್ಮ ಆ ವಿದ್ಯಾಗಿರಿ ಠಾಣೆಗೆ ಒಂದ್ ಮಾತು ಹೇಳಿದ್ರಿ ಸರ್ ಅವ್ರಿಗೆ, ಅಂದ್ರೆ ಯಥಾಸ್ಥಿತಿ ಕಾಪಾಡ್ಲಿ ಅಂತ ಹೇಳಿ ಮುಂದೆ ಅವ್ರದೇ ಆದ್ರೆ ನಿಂತ್ಕೊಂಡು ಪ್ರೂವ್ ಆದ್ರೆ ನೀವು ಎಕ್ಸಾಮ್ ಕಳಿಸಕ್ಕೆ, ಇಲ್ಲಾಂದ್ರೆ ಬೇಡ ಅಂತ ಹೇಳಿ.
yes sir, yes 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 sir, yes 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 yes, ಆಯ್ತು, yes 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 yes,
okay, ಧನ್ಯವಾದ ಸರ್.
thank you.
ಹಾಗೆ ಇಲ್ಲಿಯ ಮಾಜಿ ಕಾರ್ಪೊರೇಟರ್ ಆದ ಮಹಾವೀರ್ ಶಿವಣ್ಣ ಅವರು ಆಕ್ರೋಶದಿಂದ ಹೇಳ್ತಾರೆ. ಹಾಗೆ ವಕೀಲರಾದ ಇಲ್ಲಿಯ ಸ್ಥಳೀಯ ನಿವಾಸಿ ವೆರ್ಣೇಕರ್ ಅವರು ಏನು ಹೇಳ್ತಾರೆ, ಬನ್ನಿ ಕೇಳೋಣ.
ನೀವು ಈಗೇನು ಅಕ್ರಮ ಸಕ್ರಮ ಅಂತ ಅಕ್ರಮ ರೀತಿಯಲ್ಲಿ ಮನೆ ಕಟ್ತಾ ಇದ್ದಾರೆ, ಅದು ಮೇಲಿನ ಓಣಿನ ಅಥವಾ ದೇಸಾಯಿ ದೇಸಾಯಿ ಓಣಿ ಅಂತೇಳಿ.
ದೇಸಾಯಿ ಓಣಿ.
ಈಗ ಅದು ಗೌರ್ಮೆಂಟ್ ಜಾಗ ಅದು. ಈಗ ನಾವು ಅದನ್ನು ಎನ್ಕ್ವೈರಿ ಮಾಡ್ತಾ ಇದ್ದೀವಿ. ಏನಂತೀರ? ಅಲ್ಲಿ ಬಿಂದಾಸಾಗಿ ಮನೆ ಕಟ್ತಾ ಇದ್ದಾರೆ ಯಾಕೆ? ನೀವೇನೋ ತಕರಾರು ಕೊಟ್ಟಿದ್ದೀರ ಅಂತ ಗೊತ್ತಾಯ್ತು.
ಊರಾಗ ಎಲ್ಲರಿಗೆ ಗೊತ್ತೈತಿ ರೀ, ಹಿರಿಯರಿಗೆ. ಹಿಂದೆ ಗ್ರಾಮ ಚೌಕರ ಮನೆ ಇತ್ತಲ್ಲ ಹಳೇದು, ಅದನ್ನು ನಮ್ಮ ಸೊಸೈಟಿ ಅಂತ ಒಂದು ಗುಡಾನ ಕಟ್ಟುವ ಸಲುವಾಗಿ ಇನ್ನೊಬ್ಬರು ಬೇರೆದವರು ಬೇಲಾಳ ಅಂತೇಳಿ ಅಲ್ಲಿ ಬಣವಿ ಒಟ್ಟೋದು, ದನ ಕಟ್ಟೋದು ಮಾಡ್ತಿದ್ರೆ ಅವ್ರಿಗೆ ಹೇಳಿ, ಸರ್ಕಾರಿ ಜಾಗಪ್ಪ, ನಾವು ಗುಡಾನ ಕಟ್ತೀವಿ, ಎಲ್ಲರಿಗೂ ಊರಿನವರಿಗೆ ಒಂದು ಒಳ್ಳೇದಾಗ್ತೈತಿ, ನಿಮ್ದೆಲ್ಲ ತಕ್ಕೋರಿ ಅಂತ ಹೇಳಿದ್ವಿ.
ಹಾಂ. ಹ್ಞೂ. ಸರಿ. ಓಕೆ.
ತಕ್ಕೊಂಡ್ರು.
ಹ್ಞೂ.
ಇವರು ಒಂದೇನೋ ಪ್ರೈವೇಟ್ನಾಗ ಬಿಲ್ಡಿಂಗಿಗೆ ಒಂದನೇದ್ದಾಗಿ ಇವರು ಬಿಲ್ಡಿಂಗ್ ಪರ್ಮಿಷನ್ ತೊಗೊಂಡಿಲ್ಲ.
ಹಾಂ.
ಎರಡನೇದಾಗಿ ಕಚ್ಚಾ ಯಾರ್ದೋ ಒಂದು ಪ್ರೈವೇಟ್ ಇಂಜಿನಿಯರ್ ಕಡೆಗೆ ಮ್ಯಾಪ್ ಮಾಡಿಕೊಂಡು ನಮ್ದು ಅಲ್ಲಿ ಮಟ್ಟ ಐತಿ ಅಂಥೇಳಿ ಜನರಿಗೆ, ಊರನ್ನವ್ರಿಗೆ ದಾರಿ ತಪ್ಪಿತೀವಿ.
ಹ್ಞೂ.
ಒಂದು ಜನ ಎಲ್ಲ ಕೂಡಿತ್ತು. ಅದ್ರಾಗ ನಾನು ಫಸ್ಟ್ವಾಗಿ ನಾನು ಗೌಂಡಿ ಮೇಸ್ತ್ರಿ, ಸೆಕೆಂಡ್ವಾಗಿ ಮಹಾನಗರ ಪಾಲಿಕೆ ಸದಸ್ಯ. ನನಗೆ ಈ ಡೌಟನ್ ಏರಿಯಾ ಬಗ್ಗೆ ನನಗೆ ಎಲ್ಲ ಐಡಿಯಾ ಐತಿ. ಹಿರಿಯರೆಲ್ಲ ಹೇಳ್ತಾರೆ ಗ್ರಾಮ ಸೇವಕರ ಮನೆಗೆ ಸಂಬಂಧಪಟ್ಟಿದ್ದು. ಅಲ್ಲಿ ಒಂದು ಹಿಂದೊಂದು ಫೋಟೋ ತೋರಿಸ್ತಾರೆ ಅವ್ರು, ಒಂದು ಹಳೆ ಮನಿದು.
ಹಾಂ. ಹ್ಞೂ.
ಆ ಹಳೆ ಮನಿ ಫೋಟೋ ಎಲ್ಲಿ ಇತ್ತಂದ್ರೆ, ಇವ್ರದ್ದು ಏನು ಬಿಲ್ಡಿಂಗ್ ಅದ ಈಗ ಮುಂದೆ, ಆ ಬಿಲ್ಡಿಂಗಿನ ಜಾಗದಾಗ ಸ್ಟೇಟ್ವಾಗಿ ಹಿಂದಿತ್ತು.
ಹಾಂ ಹಾಂ.
ಈಗ ಅವ್ರು ಅದನ್ನ ಇಲ್ಲಿ ಖಾಲಿ ಜಾಗದಾಗ ಇಲ್ಲಿತ್ತು ಅಂತ ತೋರಿಸ್ತಾರೆ, ಜನರಿಗೆ ಉಲ್ಟಾ ಹೇಳ್ತಾರ.
ಹ್ಞೂ.
ಅದಕ್ಕೆ ಜನರಿಗೆಲ್ಲ ಗೊತ್ತದ. ಜನರು ಏನು ಮಾಡತ್ತಾರ ಈಗ, ಈ ರೀತಿ ಅವರು ಮಾಡಕತ್ತಾರ ಅಂದ್ರೆ ನಾವು ಎಲ್ಲಿ ಬೇಕಲ್ಲಿ ನಮ್ಮ ಮನೆ ಮುಂದಿಂದ ನಾವು ಶೆಡ್ ಹಾಕೊಂಡು ಬಿಡೋಣ ಅನ್ನುವಂಥ ಸ್ಟೇಜಿಗೆ ಬಂದೈತಿ. ಊರಾಗ ಇದನ್ನ ಕಾರ್ಪೊರೇಷನ್ದರ ಏನಾರ ಡಿಲೇ ಮಾಡಿ ಕಮಿಷನರ್ ನಾನು ಪೇಪರ್ ಸ್ಟೇಟ್ಮೆಂಟು ಕೊಟ್ಟೀನಿ, ಅರ್ಜಿನೂ ಕೊಟ್ಟಿದ್ದೀನಿ, ತಹಸೀಲ್ದಾರಿಗೆ ಕೊಟ್ಟಿದ್ದೀನಿ, ಪೊಲೀಸ್ ಸ್ಟೇಷನಿಗೆ ಕೊಟ್ಟಿದ್ದೀನಿ, ಕಮಿಷನರಿಗೆ ಕೊಟ್ಟಿದ್ದೀನಿ, ಅಸಿಸ್ಟೆಂಟ್ ಕಮಿಷನರಿಗೆ ಕೊಟ್ಟೀನಿ.
ಹೌದು. ಹಾಂ
ಆದ್ರೆ ಅವ್ರೇನೋ ಒಂದು ಸರಿ ಬಂದ್ರಂತ ಅವ್ರು ನಮ್ದು ನಿಮ್ದು ಅಂತ ಹೇಳಿದ್ರಂತ ಹೊಳ್ಳಿ ಇವರು ಆ ಕಡೆ ತಿರುಗಿ ನೋಡ್ತಾ ಇಲ್ಲ. ಯಾಕೆ ತಿರುಗಿ ನೋಡ್ತಾ ಇಲ್ಲ ಅಂದ್ರೆ ಇವ್ರು ಏನು ಮ್ಯಾನೇಜ್ಮೆಂಟ್ ಮಾಡ್ಯಾರೋ ಏನೋ ಒಂದು ಸಂಶಯ.
ಹ್ಞೂ
ಎರಡನೇದು ಇವ್ರಿಗೆ ತಿಂಗಳಿಗೆ ಲಕ್ಷಗಟ್ಟಲೆ ಪಗಾರ ಇರ್ತೈತಿ. ಯಾರು ಏನೋ ಮಾಡ್ಕೊಂಡು ಹೋಗ್ಲಿ, ಇವ್ರ ಪಗಾರ ಅಂತ ಬಂದ್ರೆ ಸಾಕು, ಇವ್ರ ಡ್ಯೂಟಿ ಅಂದ್ರೆ ಬಂದ್ರೆ ಸಾಕು.
ಹಾಂ
ಅದಕ್ಕೆ ಕಮಿಷನರ್ಗೆ ನಾ ಹೇಳ್ತೀನಿ, ಇದನ್ನ ಏನಾರ ನೀವು ಇಷ್ಟಕ್ಕೆ ಬಿಟ್ಟು ಅದನ್ನ ಏನಾರ ಬಿಲ್ಡಿಂಗ್ ಕಟ್ಟಿದ್ರೆ ನವಲೂರೊಳಗೆ ಎಲ್ಲ ಗೌಟನ್ ಏರಿಯಾ ಏನದಾವಲ್ಲ, ಎಲ್ಲಿ ಬೇಕಲ್ಲಿ ಶೆಡ್ ಹೊಡ್ಕೊಂಡ ಜನ ರೊಜ್ಜಿಗೆದ್ದ ಅವ್ರವ್ರ ಮನೆ ಮುಂದೆ ಇನ್ನೊಂದು ಸರ್ಕಲ್ ಇದ್ದಲ್ಲಿ ಗೌರ್ಮೆಂಟ್ ಜಾಗ ಅನ್ನುವಂಥದ್ದು ಏನು ಉಳಿದಿಲ್ಲ. ರಸ್ತೆ ಮೇಲೆ ಸಹಿತ ಮನಿ ಕಟ್ಟಕ್ಕೆ ನಿಲ್ತಾರ. ಆಮೇಲೆ ನೀವು ಒದ್ದಾಡಿ ಹೋಗ್ತೀರಿ. ದಯಮಾಡಿ ಕಮಿಷನರ್ ನಾ ಇಷ್ಟ ಹೇಳ್ಕೊಳ್ಳೋದು, ನೀವು ವಿತ್ ಪೊಲೀಸ್ ಪ್ರೊಡಕ್ಷನ್ ತೊಗೊಂಬಂದ ಅವ್ರದ್ದು 35 ಫೂಟ್ ಪೂರ್ವ ಪಶ್ಚಿಮ 35 ಫೂಟ್ ಖರೀದಿ ಕಾಗದದ, ಉತ್ತರ ದಕ್ಷಿಣ 130 ಫೂಟ್ ಖರೀದಿ ಕಾಗದದ. ಅವ್ರೇನ್ ಬಿಲ್ಡಿಂಗ್ ಕಟ್ಟ್ಯಾರ ಆ ಜಾಗದ ಪೇಪರ್ಸ್ ಈಚೆ ಕಡೆ ತೋರ್ಸಕತ್ತಾರ. ದಯಮಾಡಿ ಬಂದ ಕಾರ್ಪೊರೇಷನ್ದವ್ರು ಅದನ್ನು ತಡೆದ ಬಂದ್ ಮಾಡಿ ಅದನ್ನ ಅಷ್ಟಕ್ಕೆ ನಿಲ್ಲಿಸಿ ಅವ್ರ ಜಾಗ ಎಲ್ಲೈತಿ ಗುರ್ತ ಮಾಡಿಸಿ ಕೊಡ್ಬೇಕ. ಇಲ್ಲ ಆದ್ರೆ ಮುಂದಿನ ಒಂದು 4 ದಿನದಲ್ಲಿ ಎಲ್ಲಿ ಬೇಕಲ್ಲಿ ಸಡ್ಡ ಹಾಕಕ್ ರೆಡಿ ಅದಾರ. ಬೇಡ, ನಾವು ಕಾನೂನು ಕೈಯಾಗ ತಗೋಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಜನರಿಗೆಲ್ಲ ಹೇಳಕತ್ತಾನೆ.
ತಗೋಬಾರ ಕೈಗೆ.
ಅದಕ್ಕೆ ದಯಮಾಡಿ ನಾನು ಕಾರ್ಪೊರೇಷನ್ ಕಮಿಷನರಿಗೆ ವಾರ್ನಿಂಗ್ ಮಾಡ್ತೀನಿ, ನಿಮಗೇನಾರ ಮ್ಯಾನೇಜ್ಮೆಂಟ್ ಮಾಡ್ರೆ ನೀವೇನಾರ ಯಾಕೆ ಅವ್ರು ಇದ್ರಾಗ ಸಿಕ್ಕೊಂಡು ಒದ್ದಾಡಕತ್ತೀರಿ, ಅವ್ರಿಗೆ ಯಾಕೆ ನೀವು ಸುಮ್ಮನೆ ಬಿಟ್ಟಿರಿ?
ಯಾವ ಮುಲಾಜಿಗೆ ಬರ್ತಾ ಇದ್ರಿ?
ಯಾವ ಮೂಲಾಜಿಗೆ ನೀವು ಬರ್ತಾ ಇಲ್ಲ, ನಿಮ್ಮ ಪಗಾರ ತಗೊಂಡು ಅಲ್ಲೇ ಆಫೀಸಿನಾಗ ಕುಂತ ಕಾಲ ಕಳೆದು ಹೋಗಾರ.
ಹಾಂ,
ಅದಕ್ಕೆ ದಯಮಾಡಿ ಬಂದು ಅದನ್ನ ಕರೆಕ್ಟಾಗಿ ಇನ್ಕ್ವೈರಿ ಮಾಡಿ ಬಂದ್ ಮಾಡಲಿಲ್ಲ ಅಂದ್ರೆ ರಸ್ತೆ ಸಹಿತ ನವಲೂರಾಗ ಉಳಿದಿಲ್ಲ, ಎಲ್ಲ ಕಡೆ ಶೆಡ್ ಹಾಕ್ತಾರೆ ಜನ.
ಈಗ ಅದು ಕೃಷಿ ಇಲಾಖೆಯಿಂದ ಒಂದು ಗೋಡನ್ ಟೈಪ್ ಕಟ್ಟಿದ್ದಾರೆ. ಮುಂದೆ ಇದು ಲಾರಿ ನಿಲ್ಲಿಸ್ಲಿಕ್ಕಂತ ಮಾಡಿರೋ ಜಾಗ ಅದು.
ಲಾರಿ ನಿಂದ್ರಸಕ್ಕೆ ಸೊಸೈಟಿ ಗೊಬ್ಬರ ಪಂಬರ ಇಳುವಾಕ ಲಾರಿ ನಿಂದ್ರಸಲಿಕ್ಕೆ ಅಂತೇಳಿ ನಾವು ಅದನ್ನೆಲ್ಲ ಅವ್ರು ಬೇರೆದವ್ರ ಬಣಿವಿ ಗಿಣಿವಿ ಹೊಕ್ಕೊಂಡು ಅವ್ರು ಬಹಳ ದಿವಸದಿಂದ ಎಲ್ಲರ ಜನಕ್ಕೆ ಅವ್ರು ಹೇಳಿದ ಕೂಡಲೇ ಪಾಪ ನಿಮ್ದು ನಮ್ದಾಲ್ ಬಿಡ್ರಿ ಗುಡಾನ್ ಕಟ್ತೀರಾ ಅಂತಂದು ಅವರೆಲ್ಲ ತಕ್ಕೊಂಡ್ರು. ಇವರು ಎಲ್ಲ ಮೂರು ಬಿಟ್ಟು ನಿಂತು ಇವ್ರು ಮಾಡಕತ್ತಿದ್ದಾರೆ. ಅದಕ್ಕೆ ಅವರಿಗೆ ಕರೆಕ್ಟಾಗಿ ವಾರ್ನಿಂಗ್ ಮಾಡಿ ಆ ಬಿಲ್ಡಿಂಗ್ ಬಂದ್ ಮಾಡಿಸ್ಬೇಕಂತೇಳಿ
ಅಪೀಲ್ ಮಾಡಿ.
ಕಮಿಷನರ್ಗೆ ನಾನು ಇಷ್ಟಕ್ಕೆ ಬಿಡೋದಿಲ್ಲ, ಮುಂದೆ ಕೋರ್ಟಿಗೆ ಸಹಿತ ನಾನು ಹೋಗ್ತೇನೆ, ಕೋರ್ಟಿಗೆ ಸಹಿತ ಹೋಗ್ತೇನೆ, ನಿಮ್ಮನ್ನು ಪಾರ್ಟಿ ಮಾಡ್ತೇನೆ. ಕಮಿಷನರ್ ಸಾಹೇಬ್ರೇ, ಇದನ್ನ ನೀವು ಪಕ್ಕಾ ನಿರ್ಣಯ ತಗೊಂಡು ಅವ್ರದ್ದು ಎಲ್ಲೈತೆ ಅಳದು ಕೊಡ್ರಿ. ಅವ್ರದ್ದು 35 ಫೂಟ್ ಕಾಗದೈತಲ್ಲ, ಅವ್ರದ್ದು ಎಲ್ಲಿಗೆ ಬರ್ತೈತೆ ಅಳದು ಕೊಡ್ರಿ. ಪೂರ್ವ ಪಶ್ಚಿಮ 35 ಫೂಟು, ಉತ್ತರ ದಕ್ಷಿಣ 130 ಫೂಟು. ಅದ್ರಾಗ ಮತ್ತೆ AB 2 ಮಾಡಿ ಅವರು ಒಬ್ಬರಿಗೆ ಬೇರೆದವ್ರಿಗೆ ಕೊಟ್ಟಿದ್ದದ, ಅವ್ರು ಇಲ್ಲಿ ತೋರಿಸ್ತಾ ಇದ್ದಾರ, ಕಣ್ಣ ಮುಚ್ಚ ಆಟ ಆಡಕತ್ತಿದಾರ.
ಹಾಂ ಹ್ಞೂ
ಕಮಿಷನರ್ ಸಾಹೇಬ್ರೆ, ರೋಡ್ ಉಳಿದಿಲ್ಲ, ದಯಮಾಡಿ ನೋಡ್ರಿ, ಇದನ್ನ ಬಂದ್ ಮಾಡಿಸ್ರಿ.
ಸರ್, ರೇಣೇಕರ್ ಸರ್, ಈಗ ಅವ್ರು ಹೇಳ್ದಂಗೆ ಎಲ್ಲಿ ನವಲೂರಿನಲ್ಲಿ ರೋಡ್ನಲ್ಲಿ ಕೂಡ ಮನೆ ಕಟ್ಟೋ ಪರಿಸ್ಥಿತಿ ಬರ್ತದ ಹೇಗೆ?
ಇದೇನೈತ್ರಿ, ಸಾರ್ವಜನಿಕ ಅನುಕೂಲ ಆಗುವಂಥ ಜಾಗ ಅದು.
ಹಾಂ.
ಮೊದಲಿಂದಾನ ಇತಿಹಾಸ ಕಾಲದಿಂದಾನ ನವಲೂರವ್ರಿಗೆ ಎಲ್ಲರಿಗೂ ಗೊತ್ತೈತಿ.
ಹ್ಞೂ
ಇದು ಗ್ರಾಮ ಸೇವಕರ ಮನೆ ಅಂಗಳ, ಅದ್ರ ಕ್ಯಾಂಪಸ್ ಅನ್ನೋದು ಎಲ್ಲರಿಗೂ ಗೊತ್ತೈತಿ.
ಹ್ಞೂ
ಆದರೆ ಇವರು ಕಾರ್ಪೊರೇಷನ್ ಅವರು ಸ್ವಲ್ಪ ಎಲ್ಲ ಕುಲಂಕುಷ ಎಲ್ಲ ದಾಖಲೆ ಚೆಕ್ ಮಾಡಿ, ಸ್ಕೆಚ್ ಹಾಕೊಂಬಂದ ಕರೆಕ್ಟಾಗಿ ಅವ್ರ ಜಾಗ ಅವ್ರಿಗೆ ಇದು ಮಾಡಿ, ಗೌರ್ಮೆಂಟ್ ಜಾಗ ಎಲ್ಲಿ ಐತೆ ಅನ್ನೋದು ಒಂದು ಹದ್ದು ಬಸ್ ಮಾಡಿ ಅದು ಸರಿಯಾಗಿ ತುರ್ತಾಗಿ ನಿರ್ಣಯ ತಗೋ.
ಹ್ಞೂ
ಪೂರ್ತಿ ಬಿಲ್ಡಿಂಗ್ ಆದ್ಮೇಲೆ ಮತ್ತೊಂದು ಸಮಸ್ಯೆ ಆಕೈತಿ. ಆಮೇಲೆ ಈ ಥರ ಅತಿಕ್ರಮಣ ಕಾರ್ಯಕ್ಕೆ ಯಾರೂ ಸ್ಕೋಪ್ ಕೊಡಬಾರ್ದು. ಇದು ಸಾರ್ವಜನಿಕ ಹಿತಾಸಕ್ತಿ ಐತಿ. ಇದ್ರೊಳಗೆ ಏಕ ವ್ಯಕ್ತಿಯ ಒಂದು ಉದ್ದೇಶಕ್ಕಾಗಿ ಆಗ್ತಕ್ಕಂಥ ಬಿಲ್ಡಿಂಗ್ ಇದು.
ಹ್ಞೂ
ಇದು ಊರ ಹಿತದೃಷ್ಟಿಯಿಂದ ಇದು ಒಳ್ಳೇದಲ್ಲ.
ಒಳ್ಳೆ.
ಊರು ಕಟ್ಟೋರು ಸ್ವಲ್ಪ ಎಲ್ಲ ರೀತಿಯಿಂದ ವಿಚಾರ ಮಾಡಿ ಆತ್ಮಸಾಕ್ಷಿಯಾಗಿ ಅದ್ರ ಬಗ್ಗೆ ತಮ್ಮ ವಿವೇಚನೆ ವ್ಯಕ್ತಪಡಿಸ್ಬೇಕು.
ಓಕೆ.
ಇದು ಒಳ್ಳೆ ಬೆಳವಣಿಗೆ ಅಲ್ಲ. ನಾಳೆ ಇದು ಒಂದು ಕಪ್ಪು ಕಲೆ ಆಗ್ತೈತಿ ಊರಾಗ. ಈ ಥರ ಆಗಬಾರ್ದು. ಇದಕ್ಕೆ ಸಂಬಂಧಪಟ್ಟ ಅಲ್ಲಿ ಅನೇಕ ಮುಖಂಡರು ಅದಾರ, ಎಲ್ಲ ಅದಾರ. ಅವರು ಸ್ವಲ್ಪ ಈ ಒಬ್ರು ಇಬ್ರು ಹೋರಾಟ ಮಾಡೋದಲ್ಲ, ಇಡೀ ಊರ್ ಮಂದಿ ಇದಕ್ಕೆಲ್ಲ ಸಾಥ್ ಕೊಡ್ಬೇಕು. ಕಟ್ಟೋರಿಗೂ ದಯವಿಟ್ಟು ನಾವು ಕೈ ಮುಗಿದು ಕೇಳ್ತೀವಿ, ಇಂಥವೆಲ್ಲ ಕೆಲಸ ಕೈ ಹಾಕ್ಬಾರ್ದು, ಇದು ಒಳ್ಳೇದಲ್ಲ, ನಿಮಗೂ ಒಳ್ಳೇದಾಗೋದಿಲ್ಲ. ಸಾರ್ವಜನಿಕ ಒಂದು ದೈವದ ಜಾಗ ಅಂತಾರಲ್ಲ, ಹಂಗಿದೆ.
ಊರಿನ ದೃಷ್ಟಿಯಿಂದಲೇ ಚಲೋ ಅಲ್ಲ ಅಂತ.
ಯಾವಾಗೂ ಅದ ಇದನ್ನ ಊರ ಹಿತದೃಷ್ಟಿಯಿಂದ ಇದು ಒಳ್ಳೆಯ ಕೆಲಸ ಅಲ್ಲ.
ಸರ್, ತಮ್ಮ ಹೆಸರು?
ಕಲ್ಮೇಶ್ ಬೆಲ್ಲಾಳ್ ಅಂತ ಹೇಳ್ರಿ.
ಕಲ್ಮೇಶ್ ಅವರೇ, ಈಗ ನೀವು ನೋಡ್ತಾ ಇದ್ದೀರಾ, ಈ ಸ್ಪಾಟ್ನಲ್ಲೇ ನಿಂತ್ಕೊಂಡಿದ್ದೀವಿ, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಹಾಗೆ ಇದು ಸರ್ಕಾರದ ಜಾಗ ಅಂತ ಹೇಳ್ತಾರೆ, ಏನು ಹೇಳ್ತೀರಿ ಇದ್ರ ಬಗ್ಗೆ?
ಇದು ಸರ್ಕಾರದ ಜಾಗನ ರೀ ಇದು.
ಹಾಂ,
ಕಾರ್ಪೊರೇಷನ್ ಮೊದಲು ಇಲ್ಲೇ ಗ್ರಾಮ ಸೇವಕರು ಅಂತ ಇದ್ರು ಇಲ್ಲಿ.
ಎಲ್ಲಿ ಇದೆ ಸ್ಪಾಟ್ನಲ್ಲಿ?
ಇದೇ ಸ್ಪಾಟ್ನ್ಯಾಗ.
ಹಾಂ
ಅವ್ರು ಹೋದ್ಮೇಲೆ ಕಾರ್ಪೊರೇಷನ್ ಆದ ಮೇಲೆ ಇದನ್ನ ಗೌರ್ಮೆಂಟ್ ಹ್ಯಾಂಡ್ ಓವರ್ ಮಾಡ್ಕೊಂತ ನಮಗೊಂದು ಕೃಷಿ ಒಂದು ಗೋದಾಮ್ ಕಟ್ಟಿ ಕೊಡ್ತು.
ಹಾಂ ಹ್ಞೂ ಹ್ಞೂ
ಇಲ್ಲೊಂದು ಲಾರಿ ನಿಂದ್ರಾಕ ಅದಕ್ಕೆ ಅಂತೇಳಿ ನಾವು ಇದನ್ನ ಮಾಡಿದ್ವಿ, ಜಾಗ ಬಿಟ್ಕೊಂಡಿವಿ.
ಓಕೆ ಓಕೆ. ಹಾಂ
ಇವ್ರು ಕಾರ್ಪೊರೇಷನ್ದಾಗ ಏನು ಮಾಡ್ಯಾರ, ಗದ್ದಲ ಮಾಡಿಕ್ಯಾರೆ ಬಿಲ್ಡಿಂಗ್ ಕಟ್ಕೊಳತ್ತಾರ.
ಹಾಂ. ಸೊ ಇದು ಅವ್ರ ಜಾಗ ಅಲ್ಲ ಅಂತ ಹೇಳ್ತಾರೆ ಅವರು, ಇದು ಕಾರ್ಪೊರೇಷನ್ ಜಾಗ.
ಅಲ್ಲ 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 ಅಲ್ಲ, ಕಾರ್ಪೊರೇಷನ್ ಜಾಗನ.
ಈಗ ನೀವು ಕಾರ್ಪೊರೇಷನ್ಗೇನೋ ತಕರಾರು ಸಲ್ಲಿಸಿರಂತ ತಕರಾರು ಕೊಟ್ಟಿದ್ದೀರಿ.
ಕೊಟ್ಟೇನು ತಕರಾರು ಅರ್ಜಿ ಕೊಟ್ಟೇವಿ.
ಸೊ ಏನು ಹೇಳ್ತೀರಿ ಇದ್ರ ಬಗ್ಗೆ? ಕೆಲಸನೂ ನಡೀತಾ ಇದೆ, ನಿಲ್ಲಿಸಬೇಕು,
ಅಲ್ಲ, ಇದನ್ನ ಈ ಕೆಲಸ ಸ್ಟಾಪ್ ಮಾಡ್ಬೇಕು ಇದನ್ನು.
ಸ್ಟಾಪ್ ಆಗಬೇಕು ಅಂತ ಹೇಳ್ತಾರೆ.
ಹೌದು, ಆಗ್ಬೇಕು.
ಧನ್ಯವಾದ. ವೀಕ್ಷಕರೇ, ಈಗ ನಾವು ಇರೋದು ಈ ದೇಸಾಯಿ ಕ್ರಾಸ್ ಅಂತ ಇದೆ, ನವಲೂರು ಮೇಲಿನ ಅಗಸಿ ಅಂತ ಹೇಳ್ತಾರೆ ಇಲ್ಲಿ. ನೀವು ನೋಡ್ತಾ ಇದ್ದೀರಾ, ಇದು ಸರ್ಕಾರಿ ಜಾಗ ಅಂತ ಹೇಳ್ತಾರೆ. ಈ ಸರ್ಕಾರಿ ಜಾಗದಲ್ಲಿ ಈ ಮನೆ ಕಟ್ತಾ ಇದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ತಕರಾರು ಅರ್ಜಿ ಕೂಡ ಕಟ್ಟಿದ್ದಾರೆ. ಈ ಕಾಪಿ ನಿಮಗೆ ನಾವು ತೋರಿಸ್ತೀವಿ. ಇದು ಈ ಡಿಸ್ಪ್ಯೂಟ್ನಲ್ಲೇ ಇದೆ ಅಂತ ಹೇಳಬೇಕು. ಕೆಲವೊಬ್ರು ಹೇಳ್ತಾರೆ ಇದು ಸರ್ಕಾರಿ ಜಾಗ ಅಲ್ಲ, ಇದು ನಮ್ಮ ಮಾಲ್ಕಿ ಜಾಗ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಕಟ್ತಾ ಇರೋದು ಸರ್ಕಾರಿ ಜಾಗದಲ್ಲಿ ಅಂತ ತಕರಾರು ಅರ್ಜಿಗಳಿದ್ದಾವೆ, ಅರ್ಜಿಗಳು ಸರ್ಕಾರದ್ದೇ ಅಂತ ಹೇಳ್ತಾ ಇದ್ದಾವೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಕೃಷಿ ಇಲಾಖೆ ಕರ್ನಾಟಕ ಸರ್ಕಾರದಿಂದ ಇಲ್ಲಿ ಗೋಡೌನ್ ಅಂತ ಕಟ್ಟಿದ್ದಾರೆ, ನೀವು ನೋಡಿ. ಸೊ ಇದ್ರ ಪಕ್ಕದಲ್ಲೇ ಇರೋ ಇದು ಬಿಲ್ಡಿಂಗ್ ಏನಿದೆಯಲ್ಲ, ಇದು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅವರು ಯಾರು ಹೆದರಿಸಿದ್ರು ನಾವು ಹೆದರೋದಿಲ್ಲ, ಬಿಂದಾಸಾಗಿ ನಾವು ಕಟ್ತೀವಿ ಅಂತ ಹೇಳ್ತಾರೆ. ಇದು ನಿಜವಾಗ್ಲೂ ಸರ್ಕಾರದ್ದೇ ಆಗಿದ್ದರೆ ಇನ್ನು ನವಲೂರು ಜನ ರೋಡಿನಲ್ಲಿ ಕೂಡ ಮನೆ ಕಟ್ಟೋ ಪ್ರಸಂಗ ಬರ್ತದೆ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.
ವೀಕ್ಷಕರೇ, ನಿಮ್ಮ ಜಾಗ ಯಾರಿಗೂ ಕೊಡಬೇಡಿ.
ಹಾಗೆ ಸರ್ಕಾರಿ ಜಾಗೆಯನ್ನು ನಿಮ್ಮ ಜಾಗ ಅಂತ ನೀವು ತಗೊಳ್ತಾ ಹೋದರೆ ನಿಜಕ್ಕೂ ನವಲೂರಿನಲ್ಲಿ ರೋಡಿನಲ್ಲೇ ಫೌಂಡೇಶನ್ ತೆಗೆದು ಮನೆ ಕಟ್ಟಿಬಿಡ್ತಾರೆ ಜನ. ಆ ರೀತಿ ಆಗಿದೆ ಪರಿಸ್ಥಿತಿ ಈಗ. ಸ್ವಲ್ಪ ಕಾಳಜಿ ಇರಲಿ, ಸ್ವಲ್ಪ ಕಾಳಜಿ ಇರಲಿ. ನಿಮ್ಮ ಜಾಗ ಅಲ್ಲ ಇದು, ಸರ್ಕಾರಿ ಜಾಗ, ಕಬ್ಜಾ ಹೊಡಿಬೇಡಿ ಸ್ವಾಮಿ. ನಮಸ್ಕಾರ. ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಹಿಂದಿ ಶಿಕ್ಷಕರ ಸಂಘ ಬೆಂಗಳೂರು, ಧಾರವಾಡ ಜಿಲ್ಲಾ ಹಿಂದಿ ಬೋಧಕ ಪರಿವಾರದ ಸಂಯುಕ್ತ ಆಶ್ರಯದಲ್ಲಿ ಹಿಂದಿ ಶಿಕ್ಷಕ ರತ್ನ ಪ್ರಶಸ್ತಿಯನ್ನು 9 ರತ್ನಗಳಿಗೆ ನೀಡಿದ್ದಾರೆ. ನಗರದ ಕೆಇ ಬೋರ್ಡ್ ಶಾಲೆಯಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಗರುಡ ತಂಡ ಈ ಸಂಘದ ಅಧ್ಯಕ್ಷರನ್ನು ಹಾಗೂ ಬಾಗಲಕೋಟೆಯ ಈ ಪ್ರಶಸ್ತಿ ಪಡೆದ, ರಾಜ್ಯ ಮಟ್ಟದ ಪ್ರಶಸ್ತಿ ಪಡೆದ ಓರ್ವ ಶಿಕ್ಷಕರಾದ ಗುರುರಾಜ್ ಅವರನ್ನ ಮಾತನಾಡಿಸಿದ್ದಾರೆ. ಬನ್ನಿ ನೋಡೋಣ, ಇವರು ಏನಂತಾರೆ, ಇವರ ಧ್ಯೇಯ ಏನು ಅಂತ ತಿಳಿಯೋಣ.
ವೀಕ್ಷಕರೇ, ಇಂದು ನಾವು ಕೆಇ ಬೋರ್ಡ್ ಈ ವೇದಿಕೆಯಲ್ಲಿ ಹಿಂದಿ ಶಿಕ್ಷಕ ರತ್ನ ಪುರಸ್ಕೃತರಾದ ಶ್ರೀ ಗುರುರಾಜ್ ಅವರನ್ನು ಬಾಗಲಕೋಟೆಯಿಂದ ಬಂದಿದ್ದಾರೆ. ಅವ್ರನ್ನ ಮಾತನಾಡಿಸೋಣ. ಇದು ರಾಜ್ಯ ಮಟ್ಟದ ಪ್ರಶಸ್ತಿ ಅವರಿಗೆ ಎಷ್ಟು ಸಂತೋಷ ಕೊಟ್ಟಿದೆ, ಹಾಗೆ ಅವರ ಅನಿಸಿಕೆಯನ್ನು ಹಂಚ್ಕೊಳ್ಳೋಣ ಬನ್ನಿ. ಸರ್, ಕಂಗ್ರ್ಯಾಚುಲೇಷನ್ ಸರ್ ನಿಮಗೆ.
ಧನ್ಯವಾದ ಸರ್. ನಮಗೆ ತುಂಬ ಸಂತೋಷವಾಗಿದೆ ಈ ಪ್ರಶಸ್ತಿ ಬಂದು. ಸುಮಾರು 35 ವರ್ಷಗಳಿಂದ ಹಿಂದಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ನಾಡಿನಾದ್ಯಂತ ಮಕ್ಕಳಿಗೆ ನಾವು ಒಳ್ಳೆಯದನ್ನು ಮಾಡಿದ್ದೀವಿ. ತಮ್ಮೆಲ್ಲರ ಆಶೀರ್ವಾದ ಪ್ರೀತಿ ನಮಗೆ ಇರಲಿ ಅಂತ ಬಯಸಿ ಈ ಪ್ರಶಸ್ತಿಯನ್ನು ಸ್ವೀಕರಿಸ್ತೇವೆ.
ಖಂಡಿತ. ಈಗ ತಾವು ಯಾವಾಗ ಬೆಳಗ್ಗೆ ಬಂದರೆ ಬಾಗಲಕೋಟೆಯಿಂದ?
ಬೆಳಗ್ಗೆ 11 ಗಂಟೆಗೆ ಬಂದಿದ್ದೀವಿ ಸರ್.
ಸೊ ಒಂದು ರೀತಿಯಿಂದ ನೀವು ಧಾರವಾಡ ಜಿಲ್ಲೆಗೆ ಬಂದು ಈ ಹೆಮ್ಮೆನ ಬಾಗಲಕೋಟೆಗೆ ತಗೊಂಡು ಹೋಗ್ತಾ ಇದ್ದೀರಾ.
ಹೋಗ್ತಾ ಇದೆ ಸರ್, ಖಂಡಿತ.
ಸೊ ಎಷ್ಟು ಮಟ್ಟಿಗೆ ಖುಷಿ ಅನಿಸ್ತು ತಮಗೆ
ಭಾಳ ಸಾವಿರ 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 ಪಟ್ಟು ಖುಷಿ ಇದೆ ಸರ್.
ಸರ್? ಇದೊಂದು ಈ ಶಿಕ್ಷಣ ಈಗೇನು ಬೋಧನೆ ಮಾಡ್ತಿರಲ್ಲ ತಾವು, ಒಂಥರ ಇದು ಒಂಥರ ದೈವಿಕ ಒಂಥರ ಕೆಲಸ ಅಂತ ಹೇಳ್ತಾರೆ ಒಂದು ರೀತಿ.
ದೈವಿಕ ಶಕ್ತಿನ ಸರ್ ಇದು, ಎಲ್ಲರಿಗೂ ಸಿಗುವಂಥದ್ದಲ್ಲ.
ಯಾಕಂದ್ರೆ ನೀವು ಎಲ್ಲರನ್ನೂ ನೀವು ರೆಡಿ ಮಾಡಿ ಬಿಡ್ತೀರಿ. ನೀವು you are the manufacturers of students future ಅಂತ ಹೇಳ್ತಾರೆ.
ಹೌದು ಸರ್, ಹೌದು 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 ಸರ್, ಹೌದು, ಖಂಡಿತವಾಗಿ.
ಸೊ ಈಗ ಬಿಡೋವಾಗ ಎಷ್ಟೋ ನಿಮ್ಮ ಹುಡುಗರು ಈಗ ಆಲ್ರೆಡಿ ನಿಮ್ಮನ್ನ ಒಂಥರ ದೇವರಂತ ಗುರುಸ್ತಾರೆ, ಗುರುದೇವ ಮಹೇಶ್ವರ ಅಂತ ಹೇಳಿ.
ಹೌದು ಸರ್, ಹೌದು, ಇದು ಖಂಡಿತವಾಗಿ.
ಓಕೆ, ಸೊ ಅಂದರೆ ಈಗ ಈ ಪ್ರಶಸ್ತಿ ನಿಮಗೆ ಒಂಥರ ಗರಿ, ಆಮೇಲೆ ಇನ್ನೊಂದು ಜವಾಬ್ದಾರಿಗಳು ಜಾಸ್ತಿ ಅಂತ ಹೇಳ್ತೀರಾ?
ಹೆಚ್ಚು ಸರ್, ಇನ್ನೂ ಹೆಚ್ಚು ಹೆಚ್ಚಾಗಲಿಕ್ಕೇ ಈ ಪ್ರಶಸ್ತಿ ಬಂದಿದ್ದು.
ಇನ್ನೂ ಹೆಚ್ಚಾಗಲಿ. ಈ ರೀತಿ ನಾವು ಮೈಕ್ ತಗೊಂಡು ನಿಮ್ಮ ಹತ್ರ ಬಂದು ಇನ್ನಿಷ್ಟು ನಾವು ಇದನ್ನು ಇಂಟರ್ವ್ಯೂ ಮಾಡೋಂಗಾಗಲಿ ಸರ್.
ಒಳ್ಳೆಯ ಸರ್, ತಮ್ಮ ಆಶೀರ್ವಾದ ಸರ್.
ಕಂಗ್ರ್ಯಾಚುಲೇಷನ್, thank you. ವೀಕ್ಷಕರೇ, ಆಗಲೇ ನಾವು ಒಬ್ಬರದ್ದು ಸಂದರ್ಶನ ಮಾಡಿದ್ವಿ. ಈಗ ಮುಂದುವರಿದ ಭಾಗ ಅಂತ ಈಗ ಧರ್ಮರಾಜ್ ರಾಠೋಡ್ ಅಂತ ಹೇಳಿ ಈ ಏನು ಫಂಕ್ಷನ್ ಇದೆಯಲ್ಲ ಇದರ ರೂವಾರಿಗಳೇ ಅಂತ ಹೇಳ್ಬೋದು, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಸರ್, ಈಗ ನವರತ್ನಗಳನ್ನು ನೀವು ಆಯ್ಕೆ ಮಾಡ್ಕೊಂಡಿದ್ದೀರಿ, 9 ರತ್ನಗಳು ಶಿಕ್ಷಕ ರತ್ನಗಳಂತ. ನಿಮ್ಮ ಸಂಘದ ಧ್ಯೇಯ ಏನಿದೆ, ಆಮೇಲೆ ಈ ಪ್ರಶಸ್ತಿಗೆ ಅವ್ರನ್ನ ಬೆನ್ ತಟ್ಟಲಿಕ್ಕೆ ಅಥವಾ ಯಾವ ಕಾರಣದಿಂದ ಅದು ಕೊಡ್ತಾ ಇದೆ?
ನಮ್ಮ ರಾಜ್ಯ ಸಂಘವು ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಯ ಒಬ್ಬ ಶ್ರೇಷ್ಠ ಶಿಕ್ಷಕ, ಸಂಪನ್ಮೂಲ ಶಿಕ್ಷಕ ಅಂತೇಳಿ ನಾವು ಒಬ್ಬರನ್ನು ಆಯ್ಕೆ ಮಾಡಿದ್ದೇವೆ. ಈ ಕೋವಿಡ್ ಸಂಕಷ್ಟದಲ್ಲಿ ಇರುವುದರಿಂದ ಈ ಒಂದು ಪರಿಸ್ಥಿತಿಯನ್ನು ಮನಗಂಡು ಆಯಾ ವಿಭಾಗದಲ್ಲಿ ಹೋಗಿ ಅಲ್ಲೇ ಸಾಕ್ಷಾತ್ಕಾರ, ಕೇವಲ ನಾವು ಝೂಮ್ದಲ್ಲಿ ನಾವು ಹೆಸರುಗಳನ್ನು ಪ್ರಕಟ ಮಾಡಿದ್ದೀವಿ ಹಿಂದಿ ಡೇ ಸಲುವಾಗಿ. ಅನಂತರ ಆಯಾ ಝೂಮ್ದಲ್ಲಿ ಹೋಗಿ ವಿಭಾಗದಲ್ಲಿ ಹೋಗಿ ಎಷ್ಟು ಜನ ಎಷ್ಟು ಜಿಲ್ಲೆಯಿಂದ ನಾವು ಆಯ್ಕೆಗಳನ್ನು ಮಾಡಿದ್ದೇವೆ, ಸಮಕ್ಷಮ ಅವರಿಗೆ ಕೊಟ್ಟು ಪ್ರೋತ್ಸಾಹ ಕೊಟ್ಟು ಈ ನಮ್ಮ ಪ್ರಶಸ್ತಿಯನ್ನು ಹಿಂದಿ ಶಿಕ್ಷಕ ರತ್ನ ಅಂತಕ್ಕಂಥದ್ದು ರಾಜ್ಯ ಮಟ್ಟದ ಒಂದು ಬುನಾದಿ ಆಗಲಿ, ರಾಷ್ಟ್ರ ಮಟ್ಟದ ಒಂದು ಬುನಾದಿ ಆಗಲಿ, ಅಥವಾ ರಾಷ್ಟ್ರ ಮಟ್ಟದಲ್ಲಿ ಇದರ ಒಂದು ಮೆಲುಕು ಹಾಕಲಿಕ್ಕೆ ಈ ಒಂದು ಪ್ರಶಸ್ತಿಯನ್ನು ನಾವು ಕೊಡ್ತಾ ಇದ್ದೇವೆ. ಇದು ಎರಡನೇ ವಿಭಾಗದ ಆಗಿರ್ತಕ್ಕಂಥದ್ದು. ಮತ್ತು ಮುಂದುವರೆದು ಮೂರನೇದು ಗುಲ್ಬರ್ಗ ಇದೆ, ನಾಲ್ಕನೇದಾಗಿ ನಾವು ಮೈಸೂರಿನಲ್ಲಿ ಈ ಪ್ರಶಸ್ತಿಯನ್ನು ಕೊಟ್ಟು ನಾವು ಶಿಕ್ಷಕರಿಗೆ ಪ್ರೋತ್ಸಾಹವನ್ನು ಕೊಡುತ್ತೇವೆ. ಇದರ ಮುಖಾಂತರವಾಗಿ ಶಿಕ್ಷಕರು ಯಾರು RP ಆಗಿರ್ತಾರೆ, ನಮ್ಮ ಶಿಕ್ಷಕ ಬಳಗ ಅಲ್ಲದೆ ವಿದ್ಯಾರ್ಥಿಗಳಿಗೂ ಒಳ್ಳೆ ಮಾಡಲಾಗಿ ಒಳ್ಳೆಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಹಕಾರಿಯಾಗ್ತಾರೆ ಅಂತಕ್ಕಂಥ ಭಾವನೆ ನಾವು ತಾಳಿದ್ದೇವೆ.
ಸೊ ಈಗ ಮುತ್ತು ರತ್ನಗಳನ್ನು ಹೆಕ್ಕುವಂಥ ಏನು ಪ್ರಕ್ರಿಯೆ ಇದೆಯಲ್ಲ, ಇವ ರಾಜ್ಯಾಧ್ಯಕ್ಷರಾಗಿ ಎಲ್ಲ ಕಡೆ ಮುಂದುವರಿಸ್ತಾ ಹೋಗ್ತಾ ಇದ್ದಾರೆ.
ಹೌದು ಸರ್. ಇದು
ಸರ್, ಇದಕ್ಕೆ ನೀವು ಶಿಕ್ಷಕರನ್ನ ಆಯ್ಕೆ ಮಾಡ್ಕೊಳ್ತಿರಲ್ಲ, ಏನು ಮಾನದಂಡ ಇಟ್ಕೊಂಡಿರ್ತಾರೆ?
ಅದನ್ನು ನಾವು ಆಯಾ ಜಿಲ್ಲೆಯ ಒಂದು ಕಮಿಟಿಯನ್ನು ಮಾಡುತ್ತೇವೆ. ಆ ಕಮಿಟಿಯಲ್ಲಿ ಅವರು ಆ ಜಿಲ್ಲೆಯ ಒಂದು ಯಾರೋ ರೆಕಮೆಂಡ್ ಮಾಡದ ಈ ವ್ಯಕ್ತಿ ಕರೆಕ್ಟ್ ಆಗಿದ್ದಾನೆ, ನಮ್ಮ ಜಿಲ್ಲೆಗೆ ಸಮರ್ಥವಾಗಿ ನಿಭಾಯಿಸ್ತಾನೆ, ಹಿಂದಿಯನ್ನು ಬಲ್ಲವನಾಗಿದ್ದಾನೆ, ಕೆಲಸ ಮಾಡ್ತಾನೆ ಅಂತ ಪರಿಗಣನೆ ಆ ಕಮಿಟಿಯವರು ನಮ್ಮ ಶಿಫಾರಸು ಮಾಡ್ತಾರೆ. ಆ ಶಿಫಾರಸಂತೆ ಯಾರದೇ ಒಂದು ಒತ್ತಡ ಇಲ್ಲದೆ ನಾವು ಆ ವ್ಯಕ್ತಿಗಳನ್ನು ಆಯ್ಕೆ ಮಾಡ್ತೇವೆ.
ಪ್ಯೂರ್ಲಿ ಮೆರಿಟ್ ಮೇಲೆ ಪೂರಾ ಸ್ಕ್ಯಾನ್ ಮಾಡೇ ತಗೊಳ್ತೀರ?
ಮೆರಿಟ್ ಪ್ಯೂರ್ಲಿ ಸ್ಕ್ಯಾನ್ ಮಾಡಿ, ಮ್ಯಾರಿಟ್ ಕ್ಯಾಲೆಂಡರ್ ಸ್ಕ್ಯಾನ್ ಮಾಡಿ ಒಳ್ಳೆಯ ವ್ಯಕ್ತಿ ಮತ್ತು ನಮ್ಮ ಸಮಾಜಕ್ಕೆ ಉಪಯುಕ್ತವಾಗಿರ್ತಕ್ಕಂಥ ವ್ಯಕ್ತಿಯನ್ನು ಆಯ್ಕೆ ಮಾಡ್ತೇವೆ.
ಧನ್ಯವಾದ.
Thank you.
ಜೈ ಕರ್ನಾಟಕ ಸಂಘಟನೆ ನಿನ್ನೆ ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ಪದಗ್ರಹಣ ಕಾರ್ಯಕ್ರಮವನ್ನು ನಗರದ ನೌಕರ ಭವನದಲ್ಲಿ ಆಯೋಜಿಸಿದ್ದರು. ಜಿಲ್ಲಾಧ್ಯಕ್ಷರಾದ ಸುಧೀರ್ ಮುಧೋಳ್ ಈ ಸಂಘಟನೆಯನ್ನ ಜಿಲ್ಲೆಯಾದ್ಯಂತ ಬಹಳ ಮುತುವರ್ಜಿಯಿಂದ ಒಂದು ರೂಟ್ ಲೆವೆಲ್ನಿಂದ ಮತ್ತೆ ತಗೊಂಡು ಹೋಗ್ತಾ ಇದ್ದಾರೆ. ಜಿಲ್ಲಾ ಸಾರಥ್ಯವನ್ನ ಬಹಳ ಅಚ್ಚುಕಟ್ಟಾಗಿ ನೆರವೇರಿಸ್ತಾ ಇದ್ದಾರೆ. ಹಾಗೆ ಇಲ್ಲಿ ಎಲ್ಲ ಪದಾಧಿಕಾರಿಗಳು ಅವರಿಗೆ ಸಾಥ್ ಕೊಡಬೇಕು, ಅವರಿಗೆ ಬೆಂಬಲ ಕೊಡಬೇಕು, ಅವರ ಕೈಯನ್ನ ಗಟ್ಟಿ ಮಾಡಬೇಕು ಅಂತ ಸಂಘಟನೆಯ ಹಿರಿಯರು ತಮ್ಮ ಭಾಷಣದಲ್ಲಿ ನುಡಿದಿದ್ದಾರೆ. ಗರುಡ ಟಿವಿಯ ಈ ವಿಡಿಯೋ ವರದಿಯನ್ನ ನೋಡಿ.
ಅಣ್ಣ ದಿವಂಗತ ಮುತ್ತಪ್ಪ ರೈ ಅವರನ್ನು ನೆನೆಸುತ್ತಾ, ತಾಯಿ ಭುವನೇಶ್ವರಿ ಪಾದಕ್ಕೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಅಣ್ಣಂದಿರು, ಪರ್ಟಿಕ್ಯುಲರ್ ಆಗಿ ನನ್ನ ಹೆಸರು ತಗೋತಾ ಇಲ್ಲ, ಯಾಕಂದ್ರೆ ಎಲ್ಲರೂ ನನ್ನ ಹಿರಿಯ ಅಣ್ಣಂದಿರು, ಅವರಿಗೆ ಒಂದು ನಮಿಸುತ್ತಾ, ವೇದಿಕೆ ಮೇಲೆ ಮುಂಭಾಗದಲ್ಲಿರ್ತಕ್ಕಂಥ ತಾಯಂದಿರೇ ಹಾಗೂ ನನ್ನ ಅಣ್ಣ ತಮ್ಮಂದಿರೇ, ಏನು ಇವತ್ತಿನ ದಿವಸ ಜೈ ಕರ್ನಾಟಕ ಸಂಘಟನೆಯಿಂದ ಇದು ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ತಾಯಿ ಭುವನೇಶ್ವರಿಯ ಪಾದಕ್ಕೆ ಒಂದು ಹೂಪುಚ್ಛವನ್ನ ಏರಿಸುತ್ತಾ ಹಾಗೂ ಅದೇ ದಿನ ಒಂದು ಪದಗ್ರಹಣ ಕಾರ್ಯಕ್ರಮವನ್ನ ಏರ್ಪಾಟು ಮಾಡಿದ್ದೇವೆ. ಆಕ್ಚುಲಿ ಹೇಳ್ಬೇಕಂದ್ರೆ ಈ ಸಂಘಟನೆಯಿಂದ ಒಂದು 2 ತಿಂಗಳಾಯ್ತು ನಾ ಜಿಲ್ಲಾಧ್ಯಕ್ಷ ಆಗಿ. 2 ತಿಂಗಳಿಂದ ಪದಾಧಿಕಾರಿಗಳು ಮಾಡ್ಬೇಕ, ಪದಾಧಿಕಾರಿಗಳು ಮಾಡ್ಬೇಕ ಅನ್ಕೊಂತ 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 ಇವತ್ತು ಕೂಡಿ ಬಂದೈತಿ. ಇವತ್ತು ತಾವೆಲ್ಲ ಬಂದಿದ್ದಕ್ಕೆ ಈ ಸಂಘಟನೆ ಒಂದು ಮೆರುಗು ತಂದಂಗಾಗೈತಿ. ಆದ್ರೆ ಇನ್ನು ಮುಂದೆ ಎಲ್ಲರಿಗೂ ಜವಾಬ್ದಾರಿ ಯಾವ ರೀತಿ ಅಂದ್ರೆ, ಹಿಂದೆ ಡಾಕ್ಟರ್ BN Jagadish ಅಣ್ಣನವರೇ ನಮ್ಗೆ ಗುರು ಆಗಿದ್ದಾರೆ. ಮುಂದೆ ನಮಗೊಂದು ಗುರು ಐತಿ. ಆ ಗುರಿ ಏನಂದ್ರೆ ಬರ್ತಕ್ಕಂತ ಯಾವುದೇ ಪ್ರಾಬ್ಲಮ್ ಇರಲಿ, ಹಳ್ಳಿಯಲ್ಲಿರ್ತಕ್ಕಂಥ PDOಗಳು ಬಾ ಪ್ರಾಬ್ಲಮ್ ಇದಾವಂತ, PDOದ ಕಂಪ್ಲೇಂಟ್ ಭಾಳ ಹೇಳ್ತಾ ಇದ್ದಾರೆ. ಅದನ್ನ ನನ್ನ ಕಡೆ ಎಷ್ಟು ಧಾರವಾಡ ಜಿಲ್ಲಾದಾಗ 155 ಗ್ರಾಮ ಪಂಚಾಯತ್ ಇದಾವೆ. ಆ 155 ಗ್ರಾಮ ಪಂಚಾಯತ್ ಇರ್ತಕ್ಕಂಥ PDOಗಳಿಗೆ ನಾನು ಖುದ್ದಾಗಿ ಬಂದು ಭೇಟಿಯಾಗಿ ಅಲ್ಲಿ ಏನು ಹಳ್ಳಿಯಾಗಿ ಯಾವ್ಯಾವ ಪ್ರಾಬ್ಲಮ್ ಇದಾವಲ್ಲ ಅವು ಸಾಲ್ವ್ ಮಾಡ್ಬೇಕಂತ ಹೇಳಿ ನಾನು ಖುದ್ದಾಗಿ ಬಂದೆ PDO ಭೇಟಿ ಆಗ್ತೀನಿ. ಇನ್ನೊಂದು ಹೇಳ್ಬೇಕಂದ್ರೆ ಪ್ರತಿಯೊಂದು ಹಳ್ಳಿಗೆ ಧಾರವಾಡ ಜಿಲ್ಲೆಯಿಂದ ಹೋಗ್ಬೇಕಂದ್ರೆ ಎಷ್ಟೋ ರೋಡ್ಗಳು ಕೆಟ್ಟಿದಾವ. ಮಳೆ ಆಗೈತೆ ಅಂತ ಹೇಳಿ ಆ ತೆಗ್ನಾಗ ರೋಡ್ನಾಗ ಹೋಗೋದು, ಅಲ್ಲಿಂದ ಬರೋ ಜನ ಧಾರವಾಡದಿಂದ ಹಳ್ಳಿಗೆ ಹೋಗ್ಬೇಕಂದ್ರೆ ಬಹಳ ತೊಂದರೆ ಆಗ್ತಾ ಇದೆ. ಅದ್ರ ಸಲುವಾಗಿ ಈ ಸಂಘಟನೆ ಎಲ್ಲರೂ ಕೂಡಿ ಕಟ್ಟಿದೇವೆ ಅಂದ್ರೆ ಈ ಸಂಘಟನೆಯಾಗ ಏನೋ ತೊಂದರೆ ಇದ್ರೆ ನಮ್ಮ ಜೈಕನ್ನಡ ಸಂಘಟನೆಯಿಂದ ಬಗೆಹರಿಸೋಣ ಅಂತ ಹೇಳ್ತಾ.
ವಿಶಾಲ್ ಶಿರ್ಸಂಗಿ, ವಿಶಾಲ್ ಶಿರ್ಸಂಗಿ ಹುಬ್ಬಳ್ಳಿ ಶಹರ ಸಂಚಾಲಕರು ವೇದಿಕೆ ಮೇಲೆ ಆಗಮಿಸಬೇಕು. ಭರತ್ ಎಲ್ ಹುಬ್ಬಳ್ಳಿ ಶಹರದ ಕಾರ್ಯಾಧ್ಯಕ್ಷರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು.